ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಅದರೊಳಗೂ ಕೂಡ ಬುಧವಾರ ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರ್ ಇದೆ. ಸೊ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, first of all first okay ನಿನ್ನೆ ನಾವು ಅನಾಲಿಸಿಸ್ ಮಾಡಿದ ಪ್ರಕಾರ ಡಿಸ್ಕಷನ್ ಏನ್ ಮಾಡಿದ್ವಿ ಅಂದ್ರೆ, ಸರ್ ಈ ಲೊಕೇಶನ್ ಏನದಲ್ಲ sir, twenty two five hundred level ಏನದಲ್ಲ, ಮಾರ್ಕೆಟ್ ಈ ಲೊಕೇಶನ್ಸ್ ನಲ್ಲಿ ಬಹಳಷ್ಟು ಏನಾಗಿದೆ, ವೊಲಟಾಲಿಟಿ ಆಗಿದೆ ಅಥವಾ ಸೈಡ್ ವೇ ಬಂದು ಕುತ್ಕೊಂಡು ಲೆಕ್ಕ ಮಾಡಿದೆ. ಸೊ ಇದು ಕರೆನೋ ಹೌದು ನೋಡ್ಕೊಳ್ಳಿ ಸರ್. ಒನ್ ಅವರ್ ಹಾಕೊಳ್ರಿ. ಓಕೆ, ಒನ್ ಅವರ್ ಹಾಕೊಂಡ್ರೆ ಸಿ ಇಲ್ಲಿ ಪ್ರೀವಿಯಸ್ ಹಿಸ್ಟ್ರಿನೇ ಇದೆ, ಮಾರ್ಕೆಟ್ ಅಲ್ಲಿ ವೊಲಟೈಲ್ ಆಗಿ ಅದೇ ಜಾಗದಲ್ಲಿ ನಿಂತ್ಕೊಂಡಿದೆ, ಆಮೇಲೆ ರ್ಯಾಲಿ ಆಗಿದೆ. ಓಕೆ, ಫಸ್ಟ್ ಟೈಮ್ ಬಂದಾಗ, ಸೊ ಸೆಕೆಂಡ್ ಟೈಮ್ ಬಂದಾಗೂ ಅದನ್ನೇ ಮಾಡಿದೆ. ಓಕೆ, ಥರ್ಡ್ ಟೈಮ್ ಬಂದಾಗ ಮಾರ್ಕೆಟ್ ಅಲ್ಲಿ ಟೈಮ್ ಪಾಸ್ ಮಾಡಿ ಕೆಳಗಡೆ ಬಂದಿದೆ. ಈಗ ಫೋರ್ತ್ ಅಟೆಂಪ್ಟ್ ನಲ್ಲಿ ಸರ್ ಈಗೂ ಕೂಡ ವೊಲಟಾಲಿಟಿ ಆಗಿ ಹತ್ರ ಹತ್ರ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಹತ್ರನೇ ನಿಂತ್ಕೊಳ್ಳಿಕ್ ಟ್ರೈ ಮಾಡ್ತಿದ್ದಾನೆ. ಸೊ ಇಂಥದ್ರೊಳಗಡೆ ನೀವು ಆಪ್ಷನ್ ಬೈಯಿಂಗ್ ಈಸಿಲಿ ಆಗ್ತದೆ ಅನ್ನೋದು ಸ್ವಲ್ಪ ಕಷ್ಟ ಸಾಧ್ಯ. ಓಕೆ, ನಂಬರ್ ಒನ್ ಅದೇ ಆಯ್ತು ಸರ್. ನೆಕ್ಸ್ಟ್ ಬ್ಯಾಂಕ್ ನಿಫ್ಟಿ ನೋಡಿ ಸರ್ ಏನಾಗಿದೆ. ಸೊ ನೀನೇ ಕೂಡ ಡಿಸ್ಕಷನ್ ಮಾಡಿದ ಅದೇ ಪಾಯಿಂಟ್ ಇದೆ, ಮಾರ್ಕೆಟ್ ನಲ್ಲಿ ಆಲ್ಮೋಸ್ಟ್ ಸಡ್ವೆ ಆಗೋ ಚಾನ್ಸ್ ಇದೆ ಟಿಲ್ ಎಲೆಕ್ಷನ್ ಪಾಯಿಂಟ್ಸ್ ಆಫ್ ವ್ಯೂಗಳು ಕ್ಲಿಯರ್ ಆಗುವವರೆಗೂ. ಓಕೆ, ಈ ವಾರ ಕಂಪ್ಲೀಟ್ಲಿ ಮಾರ್ಕೆಟ್ ನಲ್ಲಿ ಮಾರ್ಕೆಟ್ ನಲ್ಲಿ most probably, I'm telling most probably ಈ ಲೊಕೇಶನ್ಸ್ ಮೇನ್ಲಿ ಫೋರ್ಟಿ ಏಟ್ ತೌಸಂಡ್ ಇಂದ forty eight two hundred three hundred ಆಸ್ಪಾಸೆ tried ಆಗುತ್ತಾ ಟ್ರೈ ಆಗೋ ಚಾನ್ಸಸ್ ಇದೆ. ಸೊ ಬಿ ಕೇರ್ಫುಲ್. ಮಾರ್ಕೆಟ್ ನಲ್ಲಿ ಈಗ ಪ್ರೈಸ್ ಆಕ್ಷನ್ ಏನ್ ಮಾಡ್ತಾ ಅಂದ್ರೆ ನಿಂತ್ಕೊಳ್ತಾ ಇದೆ. ಓಕೆ, ಏನಾದ್ರೂ ರಿಸಲ್ಟ್ ಚೆನ್ನಾಗಿರೋದು ಬರುತ್ತಾ ಏನು ಅಂತ ಅಂತೇಳಿ ಅದರ ಮೇಲೆ ಮಾರ್ಕೆಟ್ ನಲ್ಲಿ ನಿಮ್ಗೆ ಟ್ರೆಂಡ್ ಡೈರೆಕ್ಷನ್ ಡಿಸೈಡ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಇದೇ ರೀತಿ ಫಿನ್ ನಿಫ್ಟಿನಲ್ಲೂ ಕೂಡ sir twenty one five hundred ಹತ್ರ ಹತ್ರ ಕ್ಲೋಸ್ ಆಗಬಹುದು ಅಂದಿದೆ, twenty one four thirty eight close ಆಗಿದೆ. ಸೊ ಒಂದಂತೂ ಕ್ಲಿಯರ್ ಆಗಿದೆ ಈ ವಾರ ಸ್ಪೆಷಲಿ ಬುಧವಾರ, ಗುರುವಾರ, ಶುಕ್ರವಾರ. ಸೊ ಸ್ಪೆಷಲಿ ನೆಕ್ಸ್ಟ್ ವೀಕ್ ಒಂದು ರ್ಯಾಲಿ ಸಿಗ್ಬೋದು ಅಥವಾ ಇದ್ರ ಮಿಡಲ್ ಸಿಕ್ಕರು ಸಿಗ್ಬೋದು, why not. So coming back to the Nifty, Nifty ಒಳಗೆ ನಾನು ಏನ್ ಮಾಡ್ತೀನಿ, ಡೇ ಆಂಗಲ್ ಪ್ರಕಾರ ನೋಡಿದ್ರೆ ಯಾವ ರೀತಿ ಕಾಣುತ್ತೆ market. Yes market is looking like yes market ನಲ್ಲಿ ಬುಲಿಶ್ನೆಸ್ ಅಂತೂ ಇದೆ. ಓಕೆ, ಮಾರ್ಕೆಟ್ ಇವತ್ತು ಓಪನ್ ಏನ್ ಮಾಡ್ದ, ಗ್ಯಾಪ್ ಡೌನ್ ಓಪನ್ ಮಾಡ್ದ, twenty two thousand four hundred ಆಸ್ಪಾಸ್ ಓಪನ್ ಮಾಡ್ದ ಅಂಡ್ ಮಾರ್ಕೆಟ್ ಅದನ್ನ ಹೋಲ್ಡ್ ಕೂಡ ಮಾಡಿದೆ twenty two five hundred level ವರ್ಗು. ಸೊ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ವಾರದ ಪರ್ಸ್ಪೆಕ್ಟಿವ್ಲಿ ಮತ್ತು day angle perspective decision draw ಮಾಡಿದಾಗಿದ್ದ. But ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪಾಯಿಂಟ್ ಏನ್ ಸರ್, ಮಾರ್ಕೆಟ್ ಈಗ ಇಂಪಾರ್ಟೆಂಟ್ ಪಾಯಿಂಟ್ ಯಾವುದು, twenty two thousand five eighty eight level exactly draw ಮಾಡಿದ ಲೈನ್ ಇದೆ, ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಲೆವೆಲ್ ಇದೆ. ಸೊ ಮಾರ್ಕೆಟ್ ಅದನ್ನ ದಾಟಿಲ್ಲ, ಅರ್ಥ ಮಾಡ್ಕೊಳ್ಳಿ ಸರ್, ಮಾರ್ಕೆಟ್ ಅದನ್ನ ದಾಟಿಲ್ಲ. And twenty two five hundred round number ಹತ್ರ ಹತ್ರನೇ ಕ್ಲೋಸ್ ಆಗಿದೆ. ನಿನ್ನೆ ಏನ್ ನೋಡಿದ್ರಿ, ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ನೋಡಿದ್ರಿ ಯಾವ ಕಡೆ, twenty two five hundred call ಕಡೆ ಮತ್ತು ಪುಟ್ ಕಡೆ ನಲವತ್ನಾಲ್ಕು ನಲವತ್ನಾಲ್ಕು ನೋಡಿದ್ರಿ, ಇವತ್ತು ಐವತ್ತು ಅರವತ್ತಿದೆ. ಅರ್ಥ ಮಾಡ್ಕೊಳ್ಳಿ ಸರ್, ಸ್ಟಾಡಲ್ದವರು ದುಡ್ಡು ಮಾಡಿದಾರೆ ಇವ್ಲು ನೋಡ್ಕೊಳ್ಳಿ ಸರ್. ಹೌದು, ಈ ಕಡೆ ಲೆವೆನ್ ಪರ್ಸೆಂಟ್ ನೆಗೆಟಿವ್, ಈ ಕಡೆ ನೈಂಟಿ ಟ್ವೆಂಟಿ ಪರ್ಸೆಂಟ್ ನೆಗೆಟಿವ್ ಇದೆ ಎಲ್ ಟಿ ಪಿ ಒಳಗಡೆ.
ಸೊ ಸ್ಟ್ರಾಡಲ್ ಜನ ಈಸಿಲಿ ದುಡ್ಡು ಮಾಡ್ತಾ ಇದ್ದಾರೆ. ಸೊ ಅಂಡರ್ಸ್ಟ್ಯಾಂಡ್ here, market ನಲ್ಲಿ ಸೈಡ್ ವೇ ಆಗೋ ಚಾನ್ಸ್ ಇದೆ. ಓಕೆ, ಆನ್ the perspective ನಾಳೆ ಓಪನಿಂಗ್ ಎಲ್ಲೆಲ್ಲಿ ಆದರೆ ನೀಟ್ ಆಗಿರುತ್ತೆ ಟ್ರೇಡ್ ಮಾಡೋದಕ್ಕೆ. So point number one, see in case market flat open ಆದ್ರೆ again sir twenty two thousand four eighty ಆಗಲಿ, ಫೈವ್ ಹಂಡ್ರೆಡ್ ನೈನ್ ಟ್ವೆಂಟಿ ಆಗಲಿ, ಫೈವ್ ತರ್ಟಿ ಎಲ್ಲೋ ಓಪನ್ ಆದ್ರೂ ಕೂಡ ಸೊ ಈ ರೇಂಜ್ ಒಳಗಡೆ ಹಾರ್ಡ್ಲಿ ನೀವೇನ್ ತಿಳ್ಕೊಳ್ಳಿ, ಸದ್ಯದ ಮಾರ್ಕೆಟ್ ನಲ್ಲಿ twenty two five zero nine ನಿಂತ್ಕೊಂಡಿದಾರಲ್ಲ, ಮೇಲ್ಗಡೆ ಒಂದು ಮೂವತ್ತು ಪಾಯಿಂಟ್, ಕೆಳಗಡೆ ಮೂವತ್ತು ಪಾಯಿಂಟ್ ತಿಳ್ಕೊಳ್ಳಿ, ಓಪನ್ ಆದ್ರೆ ಫ್ಲಾಟ್ ಅಂತಾನೆ ಡಿಸೈಡ್ ಮಾಡೋಣ. ಸೊ ಎಲ್ಲಿವರೆಗೂ ಮಾರ್ಕೆಟ್ ಈಗಿನ ರಿಜೆಕ್ಷನ್ ಲೆವೆಲ್ ಏನದಪ್ಪ twenty two five eighty eight ಅದು twenty two six hundred level ಇದೆ. ಅದನ್ನ ಬ್ರೇಕ್ಔಟ್ ಮಾಡಿಬಿಟ್ಟು ಹೈಯರ್ ಲೋ ಮಾಡ್ತಿದ್ದಾರೆ ಅಂದ್ರೆ yes market can could go very higher speed, that is twenty two seven hundred to eight hundred level. ನಿನ್ನೆ ಇದನ್ನು ಡಿಸ್ಕಷನ್ ಮಾಡಿದ್ವಿ sir, twenty two five twenty ಮೇಲೆ ನಿಂತ್ಕೊಂಡ್ರೆ ನಿಮಗೆ ಮೊಮೆಂಟಮ್ ಸಿಗೋದ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಅದು ಒಳಗೆ first target five twenty two five eighty eight level ಅಂತ ಥಿಂಕ್ ಮಾಡಿ ಡಿಸ್ಕಷನ್ ಮಾಡಿದ್ವಿ. ನೋಡ್ಕೊಳ್ಳಿ ಸರ್, ಇಲ್ಲಿ ಆ ಪೊಸಿಷನ್ ಕೊಟ್ಟಾಗಿದೆ. ಓಕೆ, ಈ ಲೊಕೇಶನ್ಸ್ ನಲ್ಲಿ twenty two five hundred call ತಗೊಂಡಾಗ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಇದ್ರೂ ಕೂಡ ನಿಮ್ಗೆ ಆಪ್ಷನ್ಸ್ ಮೊಮೆಂಟಮ್ ಆಗ್ತಾ ಇರಲಿಲ್ಲ, because India Vicks ಆ ಟೈಮ್ ನಲ್ಲಿ ಬೀಳ್ತಾ ಇತ್ತು. Just watch it here, completely market was dragging down India VIX. So ಈ ರೀತಿ ಆಗಿದ್ರಿಂದ ಮಾರ್ಕೆಟ್ ನಲ್ಲಿ ನಿಮಗೆ ಇವನ್ ಆಪ್ಷನ್ಸ್ ನಲ್ಲಿ ಓಕೆ ಇವನ್ ಮಾರ್ಕೆಟ್ ಮೇಲ್ಗಡೆ ಹೋದ್ರು ಕೂಡ ನಿಫ್ಟಿನಲ್ಲಿ ದುಡ್ಡು ಆಗಿಲ್ಲ ಅಥವಾ ನೀವು ಕಡಿಮೆ ಪ್ರಾಫಿಟ್ ಮಾಡಿದ್ರೆ ಅಂತ ತಿಳ್ಕೊಳ್ತೀನಿ. ಓಕೆ, ಸೊ ಯಾರು ಡಿಫಿಕಲ್ಟಿ ಫೇಸ್ ಮಾಡಿದ್ರಿ ಪ್ಲೀಸ್ ಪಿಂಗ್ here, ಯಾವ ರೀತಿಯ ಡಿಫಿಕಲ್ಟಿ ನೀವು ಫೇಸ್ ಮಾಡಿದ್ರಿ ಅಂತೇಳಿ. ಓಕೆ, ಫ್ಲಾಟ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. And in case gap up open ಮಾಡಿದ sir twenty two thousand five six hundred ಮೇಲ್ಗಡೆ ಓಪನ್ ಆಗಿದೆ ಅಥವಾ exactly twenty two five eighty twenty two thousand five sixty open ಆಗಿದೆ ಅಂದ್ರೆ ಸರ್ ಒಂದಂತೂ ಇಲ್ಲಿಂದ ರಿಜೆಕ್ಷನ್ ಆಗಿದೆ. ಓಕೆ, ಮತ್ತೆ ಇಲ್ಲಿ ಬಂದ್ರೆ ಡಬಲ್ ಟಾಪ್ ಪ್ಯಾಟರ್ನ್ ತರ ಕಾಣಬಹುದು, ಮಾರ್ಕೆಟ್ ಸ್ಮೂತ್ಲಿ ಕೆಳಗಡೆ ಬರಬಹುದು. ಅರ್ಥ ಮಾಡ್ಕೊಳ್ಳಿ, ಈ ರೀತಿ ಆಗ್ಬಹುದು. Number two point of plan. Okay, ಇಲ್ಲ ಸರ್ ಮಾರ್ಕೆಟ್ ನಡುವೆ ಓಪನ್ ಆಗಿದೆ twenty two five thirty forty range ಅಲ್ಲಿ ಇದೆ. ಒಂದ್ ತಿಳ್ಕೊಳ್ಳಿ ಸರ್, ಒಂದು ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಯಾವ್ದೇ twenty two five eighty eight level ಇದೆ ಟ್ವೆಂಟಿ ಟು ಸಿಕ್ಸ್ ಹಂಡ್ರೆಡ್ ಅಂತ ತಿಳ್ಕೊಳ್ಳಿ. ಮಾರ್ಕೆಟ್ ಅಲ್ಲಿವರೆಗೂ ಬಂದು ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಇಲ್ಲಿ ಹೆಂಗಿದ್ರು ಆಲ್ರೆಡಿ ಸೆಲ್ಲಿಂಗ್ ಲೆವೆಲ್ ಇದೆ, ಇಲ್ಲಿ ಮತ್ತೆ ಸೆಲ್ಲಿಂಗ್ ಪ್ಯಾಟರ್ನ್ ರೀತಿಯಲ್ಲಿ ಎಂ ಪ್ಯಾಟರ್ನ್ ಅಥವಾ ನಿಮಗೆ ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ ಅಥವಾ ಇನ್ವರ್ಟೆಡ್ ಹ್ಯಾಮರ್ ಸಿಗ್ತಾ ಇದೆ ಅಥವಾ ನಿಮ್ ಶೂಟಿಂಗ್ ಸ್ಟಾರ್ ಸಿಗ್ತಾ ಇದೆ, ಏನಾದ್ರು ಒಂದು ಸಿಗ್ತಾ ಇದ್ರೆ yes sir you can go for selling from this level to this level twenty two five hundred level. ಇಲ್ಲಿ ಪೊಸಿಷನ್ ಸೈಸಿಂಗ್ ಮಾಡ್ಲಿಕ್ಕೆ ಚೆನ್ನಾಗಿದೆ because ಬೌಂಡ್ರಿಯಲ್ಲಿ ಸೆಲ್ಲರ್ಸ್ ಇದ್ದಿರ್ತಾರಂತ ಇಲ್ಲಿ ಕನ್ಫರ್ಮ್ ಆಗ್ತದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಓಪನ್ ಮಾಡಿದ್ರೆ ಇವತ್ತು ನೋಡಿ ಸರ್ ಗ್ಯಾಪ್ ಡೌನ್ ಓಪನ್ ಆದ್ರೂ ಮಾರ್ಕೆಟ್ ಅನ್ನು ಈಸಿಲಿ ಕವರ್ ಅಪ್ ಮಾಡಿದ್ರೆ ಅರ್ಥ ಏನು, ಇಲ್ಲಿ ಬೈಯರ್ಸ್ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಾರೆ. ಈಸಿ ಅಂತೂ ಇಲ್ಲ ಸರ್, ಗ್ಯಾಪ್ ಡೌನ್ ಓಪನ್ ಆದ್ರೆ ಮಾರ್ಕೆಟ್ ನಲ್ಲಿ twenty two thousand four hundred ಹತ್ರ ಓಪನ್ ಆದ್ರೂ ಕೂಡ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡ್ತಾ ಇದೆ ಅಂದ್ರೆ ಏನು, ಬೈಯರ್ಸ್ ಇದ್ದಾರೆ.
ಅರ್ಥ ಆಗ್ತಿದೆ? ಸೊ ಮಾರ್ಕೆಟ್ ಕೆಳಗಡೆ ಹೋಗುವ ಸೂಚನೆ ಅದಲ್ಲ, ನಿಮ್ಗೆ ಏನಾಗುತ್ತೆ, ಟ್ರಾಪಿಂಗ್ ಕೆಲಸ ಮಾಡ್ಬೋದು. ಗ್ಯಾಪ್ ಡೌನ್ ಓಪನ್ ಆಗ್ಬೋದು, ಇಲ್ಲ ಅನ್ನೋದಿಲ್ಲ. ಟ್ವೆಂಟಿ ಟು ಫೋರ್ ಫೋರ್ಟಿ ಆಸ್ಪಾಸ್ ಓಪನ್ ಆಗುತ್ತೆ, ಲೋವರ್ ಹೈ ಕ್ರಿಯೇಟ್ ಮಾಡ್ಲಿಕ್ಕೆ ಹೋಗ್ತಾನೆ, ಬಟ್ ಲೋವರ್ ಹೈ ಕಂಪ್ಲೀಟ್ ಆಗೋದಿಲ್ಲ. ಅಲ್ಲಿವರೆಗೂ ಕಾಯ್ತಾ ಇರುವಾಗ ನೀವು ಮತ್ತೆ ಗ್ರೀನ್ ಕ್ಯಾಂಡಲ್ಸ್ ನೋಡ್ತೀರಿ, ಮಾರ್ಕೆಟ್ ಮತ್ತೆ ಅಪ್ಸೈಡ್ ಬರುತ್ತೆ, ಸೈಡ್ ವೇಸ್ ಆಕ್ಷನ್ಸ್ ಕ್ರಿಯೇಟ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಒಂದ್ ಆಂಗಲ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಳ್ರಿ, because ನಾಳೆ ಇದು ಹೆಲ್ಪ್ ಆಗ್ಬೋದು. ಒಂದು ಎರಡು ಎರಡು ಬಿಂದುಗಳನ್ನ ಜೋಡಿಸಿದ್ರೆ ನಿಮ್ಗೆ ಏನಾಗುತ್ತೆ, ಇಲ್ಲೊಂದು ಟ್ರೆಂಡ್ ಲೈನ್ ರೆಡಿ ಆಗಿದೆ. ಆಲ್ಮೋಸ್ಟ್ ನಾಳೆ ಇಲ್ಲಿ ಎಲ್ಲಾದ್ರೂ ಸಿಗ್ತಾ ಇದ್ರೆ ಎಸ್ ಸರ್, ನಿಮಗೆ ಏನಾಗುತ್ತೆ, ಸೈಡ್ ವೇಸ್ ಅಪ್ ಸೈಡ್ ಅಂತ ಥಿಂಕ್ ಮಾಡೋದಕ್ಕೆ ನಿಮ್ಗೆ ಈಸಿ ಇದೆ ಈ ಲೊಕೇಶನ್ಸ್ ಸಿಕ್ಕರೆ. Okay, done, understand. Okay, gap down discussion ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಸ್ಪೆಷಲಿ ಡಿಸ್ಕಷನ್ ಮಾಡಿದ್ವಿ. And more over all market ಇಲ್ಲಿ ಫ್ಲಾಟ್ ಆದ್ರೆ ನನ್ನ ಸಜೆಷನ್ಸ್ ಏನಪ್ಪಾ ಅಂದ್ರೆ ಈಗಲೂ ಕೂಡ twenty two thousand six fifty call sell ಮಾಡಿ, ಕೆಳಗಡೆ twenty two thousand four hundred put sell ಮಾಡಿ. ಸ್ಟ್ರಾಂಗಲ್ ಇಂದ ಆರಾಮಾಗಿ ದುಡ್ಡಾಗಿದೆ. ಯಾಕಾಗಿಲ್ಲ? Let's go to the option chain here. ನೋಡ್ಕೊಳ್ಳಿ ಸರ್, ಆಪ್ಷನ್ ಚೈನ್ ಪ್ರಕಾರ ನೋಡ್ಕೊಳ್ಳಿ ಸರ್, ಇಲ್ಲಿ ಕೂಡ ನೋಡ್ಕೊಳ್ರಿ. ಓಕೆ, ಈ ಕಡೆ ಎಲ್ ಟಿ ಪಿಗಳು ಎಲ್ಲ ನೆಗೆಟಿವ್ ಇದೆ, ಇದು ಪುಟ್ ಸೈಡ್ ಅಲ್ಲಿ ಔಟ್ ಆಫ್ the money. ಈ ಕಡೆ ನೋಡಿ ಸರ್, ಕಾಲ್ ಸೈಡ್ ಅಲ್ಲಿ ಔಟ್ ಆಫ್ the money, ಎಲ್ಲಾ ನೆಗೆಟಿವ್ ಇದೆ. ಇಲ್ಲಿ ನೋಡ್ಕೊಳ್ಳಿ ಸರ್, ಎಲ್ಲಾ ನೆಗೆಟಿವ್ ಇದೆ, ಇಲ್ಲೂ ಕೂಡ ನೆಗೆಟಿವ್ ಇದೆ. ಈ ಕಾರಣ ಏನಿರ್ಬೇಕು sir? It's a time value sir. Okay, ಇಲ್ಲಿ ಯಾವ ಕಡೆ ಇದ್ದವರು ದುಡ್ಡು ಮಾಡಿಲ್ಲ, ಮಾರ್ಕೆಟ್ ಇದು ಪೂರ್ತಿಯಾಗಿ ಒಂದೇ ರೇಂಜ್ ಒಳಗಿಡದೆ. ಯಾರು ದುಡ್ಡು ಮಾಡಿದ್ರು? ಯಾರು ಮಾಡಿಲ್ಲ. ಸೊ ಇನ್ ಕೇಸ್ ಯಾರಾದ್ರೂ ಸ್ಕ್ಯಾಲ್ಪ್ ಬೆಸ್ಟ್ ಟ್ರೇಡರ್ ಕೂಡ ಮೇಡ್. ಓಕೆ, ಆಪ್ಷನ್ ಬೈಯಿಂಗ್ ನನ್ನಿಂದ ಕೂಡ ಆಗಿಲ್ಲ, I made it option sellings only. Okay, ಈಗ ತಿಳ್ಕೊಳ್ಳಿ ಸರ್, ಯಾವ ಕಡೆನೂ ದುಡ್ಡು ಆಗಿಲ್ಲ, ಯಾರು L T P L plus ತಗೊಂಡೋಗಿಲ್ಲ ಅಂತ ಕಾಣುತ್ತೆ. So in case option buying ದುಡ್ಡು ಮಾಡಿದ್ರೆ he should be only ten percent of the hundred ಅಂತ ತಿಳ್ಕೊಳ್ಳಿ. ಸೊ ಒಂದ್ ಆಂಗಲ್ ಅಂತ ತಿಳ್ಕೊಳ್ಳಿ ಸರ್, ಈ ರೀತಿ ಪೊಸಿಷನ್ ಅಥವಾ ಸೈಡ್ ವೇಸ್ ಆಕ್ಷನ್ ಇದ್ದಾಗ ಸೆಲ್ಲಿಂಗ್ ಮಾಡೋದು ಚೆನ್ನಾಗಿರುತ್ತೆ, option selling out of money call and puts. Okay, ಈ ಕಡೆ ನೋಡ್ಕೊಳ್ಳಿ sir, highest O I rating ಎಲ್ಲಿದೆ? ಅಟ್ the money. ಎರಡು ಕಡೆ ಅರವತ್ತು ಐವತ್ತು, ನಿನ್ನೆ ಕೂಡ ನಲವತ್ನಾಲ್ಕು ನಲವತ್ತಿದ್ದ. ಒಂದಂತೂ ತಿಳಿತದ ಸ್ಟ್ರಾಡಲ್ಸ್ ಗಳಲ್ಲಿ ಜನ ಈಸಿಲಿ ದುಡ್ಡು ಮಾಡಿದ್ರಿ ಇವತ್ತಂತೇಳಿ. Around round sir thirty percent ರೀತಿ ಅಥವಾ ಫೋರ್ಟಿ ಪರ್ಸೆಂಟ್ ಮಾಡಬಹುದು. ಈಗ ಟ್ವೆಂಟಿ ಪರ್ಸೆಂಟ್, ಈಗ eleven point four nine percent of the L T P decline ಆಗಿದೆ, ಸೆಲ್ಲರ್ಸ್ ದುಡ್ಡು ಮಾಡಿದ್ದಾರೆ. ಸೊ ಹೊರಗಡೆ ಬಿಟ್ಬಿಟ್ಟು ಸರ್, ಇದನ್ನ ಬಿಟ್ಬಿಟ್ರೆ ಟ್ವೆಂಟಿ ಟು ಫೋರ್ ಹಂಡ್ರೆಡ್ಗೆ ಇವತ್ತು ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿ ಅಲ್ಲಿಂದ ಮೇಲ್ಗಡೆ ಬಂದಿದ್ದಾರೆ. ಆ ಲೆವೆಲ್ ಅಲ್ಲಿ ಅರವತ್ತು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಅವ್ರನ್ನ ಬಿಟ್ರೆ next highest sir twenty two three hundred ಅಲ್ಲಿ ನಲವತ್ತು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಒಂದಂತೂ ಕ್ಲಾರಿಟಿ ಏನದಪ್ಪ ಅಂದ್ರೆ ಪುಟ್ಸ್ ನಲ್ಲಿ ಹೆವಿಯೆಸ್ಟ್ ರೈಟಿಂಗ್ಸ್ ಇದೆ, ಬುಲ್ಸ್ ಗಳು ಅದನ್ನ ಕೆಳಗಡೆ ಹೋಗ್ಲಿಕ್ಕೆ ಬಿಡಲ್ಲ ಅಂತ ಇದ್ದಾರೆ. ಓಕೆ, ಮೇಲ್ಗಡೆ sir twenty two five hundred ಬಿಟ್ರಪ್ಪ, twenty two six hundred ಹತ್ತರಲ್ಲಿ ನಲವತ್ತು ಲಕ್ಷ ಜನ ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. Okay, twenty two six hundred ದಾಟ್ತಾನೆ ನೋಡ್ಕೊಳ್ಳಿ, because ಇವತ್ತು ಮಾರ್ಕೆಟ್ ಅಲ್ಲಿಂದನೇ ರಿಜೆಕ್ಷನ್ ಆಗಿದೆ. ಓನ್ಲಿ then ನೀವು ನೋಡಬಹುದು twenty two seven hundred level.
ಸೊ ಈಸಿ ಅಂತೂ ಮೇಲ್ಗಡೆನೂ ಇಲ್ಲ, ಈಸಿಲಿ ಅಂತೂ ಕೆಳಗಡೆ ಹೋಗೋದು ಇಲ್ಲ. ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ ನಿಮಗೆ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ತೋರಿಸೋ ಚಾನ್ಸ್ ಹೆವಿ ಇದೆ. So be careful. Market ನಲ್ಲಿ ಒಂದಂತೂ ಈಸಿ ಪ ಟ್ವೆಂಟಿ ಟು ಸಿಕ್ಸ್ ಹಂಡ್ರೆಡ್ ದಾಟಿದ್ರೆ ಇಲ್ಲ ಕೆಳಗಡೆ ಸರ್ ನಿಮಗೆ ಸೈಡ್ ವೇಸ್ ನೆಗೆಟಿವ್ ಇದೆ ಅಥವಾ ಕಂಪ್ಲೀಟ್ ಮಾರ್ಕೆಟ್ ನಿಮ್ಗೆ ಫ್ಲಾಟ್ ಆಗೋ ಚಾನ್ಸ್ ಇದೆ ನಾಳೆ ಕೂಡ. Okay, done, understood. Come back to the Bank Nifty. Bank Nifty ನೋಡಿ ಸರ್, ನಾಳೆ ಎಕ್ಸ್ಪೈರ್ ಇದೆನಾ? ಓಕೆ, ಇನ್ನೊಂದು ತಿಳ್ಕೊಳ್ಳಿ sir, forty eight thousand two fifty level is gonna to major rejection level ಆಗಿ ಕೂತ್ಕೊಂಡದ. ಇವತ್ ಮಾರ್ಕೆಟ್ ಅದನ್ನೇ ಕೂಡ ಹೋಗಿ ಟಚ್ ಮಾಡ್ದ, ಬಟ್ ಬ್ರೇಕ್ಔಟ್ ಆಗ್ಲಿಲ್ಲ. ಓಕೆ, ಡೇ ಆಂಗಲ್ ನೋಡಿದ್ರೆ ಏನ್ ಕಾಣುತ್ತೆ ಬ್ಯಾಂಕ್ ನಿಫ್ಟಿ ಒಳಗಡೆ? ಸಿ ಆರ್ ಮಾರ್ಕೆಟ್ ಅಲ್ಲಿ yes sir, yes we have recovering stage ನಲ್ಲಿ ಇದೀವಿ, ಅಡ್ಡಿ ಇಲ್ಲ. ಓಕೆ, ಬಟ್ ಇವತ್ತೊಂದು ಏನಾಗಿದೆ, ಮೇಲ್ಗಡೆ ಆಲ್ಮೋಸ್ಟ್ ಸರ್ ಸಿಕ್ಸ್ಟಿ ಪರ್ಸೆಂಟ್ ಏನಾದ್ರು ಇಲ್ಲಿ ಪಿನ್ ಕಾಣುತ್ತಲ್ಲ, ಇದ್ರ ಸೆಲ್ಲರ್ಸ್ ಅಂತ ಗೊತ್ತಾಗುತ್ತೆ. ಫೋರ್ಟಿ ಪರ್ಸೆಂಟ್ ಬೈಯರ್ ಇದಾರೆ ಅಂದ್ರೆ ಏನ್ ಗೊತ್ತಾಗುತ್ತೆ ಅಂದ್ರೆ most probably sellers are completely taking the control here and major resistance ಇದೆ ಅಂತ ಗೊತ್ತಾಗುತ್ತೆ. Okay, then next sir market ನಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಒನ್ ಅವರ್ ಬರ್ತೀವಿ, ಮೇಜರ್ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಗಳನ್ನ ಡ್ರಾ ಮಾಡಿ ಇಟ್ಕೊಳ್ತೀವಿ. So this one is that. Okay, market ನಲ್ಲಿ ನೋಡ್ಕೊಂಡ್ರೆ ಈ ಲೆವೆಲ್ ಯಾಕೆ ಇಂಪಾರ್ಟೆಂಟ್ ಅಂತ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೆ ನಿನ್ನೆ ಕೂಡ. Here sir rejection ಇದೆ, ಇಲ್ಲಿಂದ ನಿಂತ್ಕೊಂಡು ಮಾರ್ಕೆಟ್ ಮೇಲ್ಗಡೆ ಹೋಗಿದೆ. ಪಿನ್ ನೋಡಿ ಸರ್, ಎಕ್ಸಾಕ್ಟ್ಲಿ ಮಾರ್ಕೆಟ್ ಅಲ್ಲಿ ಎಷ್ಟೋ ಸಲ ನಿಂತ್ಕೊಂಡಿದೆ, ಸಪೋರ್ಟ್ ಆಗಿ ತಗೊಂಡಿದೆ. ಇಲ್ಲಿ ನೋಡಿ ಎಕ್ಸಾಕ್ಟ್ಲಿ ಪಿನ್ ಆಗಿದೆ. So why not this is gonna be a major resistance level? So forty eight thousand two fifty level is going to be major resistance level on the upper side. Number one point. ಕೆಳಗಡೆಯಿಂದ ಬುಲ್ಸ್ ಗಳು ಸ್ಟ್ರಾಂಗ್ ಇದ್ದಾರೆ. ಓಕೆ, ಅವ್ರು ಕಂಪ್ಲೀಟ್ಲಿ ನಿಂತ್ಕೊಳ್ಳಿಕ್ ಟ್ರೈ ಮಾಡ್ತಿದ್ದಾರೆ. ಫೋರ್ಟಿ ಏಟ್ ತೌಸಂಡ್ ನಂಬರ್ ಇದೆ, ರೌಂಡ್ ನಂಬರ್ ಸೈಕಾಲಜಿ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಬಯರ್ಸ್ ಸ್ಟ್ರಾಂಗ್ ಇದ್ದಾರೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಇಲ್ಲಿ ನಿಂತ್ಕೊಳ್ಳಿಕ್ಕೆ ಬಹಳ ಪ್ರಯತ್ನ ಪಡ್ತಿದ್ದಾನೆ. ಸೊ ಒಂದಂತೂ ಗೊತ್ತಾಗ್ತದೆ ಮಾರ್ಕೆಟ್ ನಲ್ಲಿ ಒಂದು forty eight thousand round number close ಆಗ್ಬೋದು ಹತ್ರ ಹತ್ರ, ಇಲ್ಲಾಂದ್ರೆ forty eight thousand one hundred two hundred ಕೂಡ ಕ್ಲೋಸ್ ಆಗೋ ಚಾನ್ಸ್ ಇದೆ. Because this is a buyers, this is a sellers fight. Okay, market ಎಲ್ಲ ಓಪನ್ ಆದ್ರೂ specially sir forty eight thousand ದಿಂದ ಹಿಡಿದು ಟೂ ಹಂಡ್ರೆಡ್ ಪಾಯಿಂಟ್ಸ್ ನಾ ಬಗ್ಗೆ ಮಾತಾಡ್ತಿದ್ದೇನೆ. ಫೋರ್ಟಿ ಏಟ್ ತೌಸಂಡ್ ದಿಂದ ಹಿಡಿದು ಫೋರ್ಟಿ ಏಟ್ ತೌಸಂಡ್ ಟೂ ಹಂಡ್ರೆಡ್ ಒಳಗಡೆನೆ ಓಪನ್ ಆದ್ರೆ sir almost no trading zone ಆಗುತ್ತೆ. ಆಪ್ಷನ್ ಬೈಯಿಂಗ್ಗೋಸ್ಕರ ನಾನು ಹೇಳ್ತಿದ್ದೇನೆ. ಸೊ ಇನ್ ಕೇಸ್ ನೀವು ಅಷ್ಟು ಎಕ್ಸ್ಪರ್ಟ್ ಇದ್ದೀರಿ ಅಂದ್ರೆ sir do that. Forty eight two fifty ಹತ್ರ ಹತ್ರ ನಿಮಗೆ ಏನೋ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ yes sir, you take the smaller quantity of positions in the puts. Okay, ಕೆಳಗಡೆ ಬಂದ್ರೆ ಬುಕ್ ಮಾಡ್ತಾ ಹೋಗ್ತೀರಿ. ಓಕೆ, ಕೆಳಗಡೆ ಸರ್ ಮಾರ್ಕೆಟ್ ಇಲ್ಲೇ ಅದು forty eight one hundred, forty eight thousand one fifty, two hundred ಎಲ್ಲ ಓಪನ್ ಆದ್ರೂ ಮಾರ್ಕೆಟ್ ನಲ್ಲಿ ಈ ರೇಂಜ್ ಅನ್ನ ಬ್ರೇಕ್ ಆಗಲಿಕ್ಕೆ ಕಷ್ಟ ಇದೆ, ಕೆಳಗಡೆ ಬ್ರೇಕ್ ಆಗೋದಕ್ಕೂ ಕಷ್ಟ ಇದೆ. ಮಾರ್ಕೆಟ್ ನಿಮಗೆ forty eight thousand four hundred ಮೇಲೆಗಡೆ, ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ ಕೆಳಗಡೆ ಕಾಲು ಪುಟ್ ಸೆಲ್ ಮಾಡ್ತೀರಿ, ಸ್ಟ್ರಾಂಗಲ್ ಮಾಡ್ತೀರಿ, ಇಲ್ಲ ಎಕ್ಸ್ಪೆಂಡೆನ್ಸಿ ಲೆವೆಲ್ ಇನ್ನೂ ಜಾಸ್ತಿ ಇದ್ರೆ ಸ್ಟ್ರಾಡಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಇಲ್ಲ ಕೆಲವೊಂದು ವಿಷಯದಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿದೆ ಅಂತ sir forty eight thousand two fifty ಕೂಡ ಬ್ರೇಕ್ಔಟ್ ಆಗಿದೆ, ಮಾರ್ಕೆಟ್ ಮೇಲ್ಗಡೆ ನಿಂತ್ಕೊಂಡಿದೆ. ಒನ್ ಆಫ್ the possibility ಇದೆ best sir, you can go for higher low ಆದ್ರೆ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ವರೆಗೂ ರನ್ ಅಪ್ ಈಸಿ ಇದೆ. ಓಕೆ, ಕೆಳಗಡೆ ಬಂದಪ್ಪ sir market forty seven thousand nine hundred open ಆದ್ರೆ so immediately market round number attraction ಇರುತ್ತೆ, ಸ್ಮೂತ್ ಆಗಿ ಬಂದು ಇಲ್ಲಿ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ. ಮೇಲ್ಗಡೆ ಹೋಗ್ತಾನೆ, ಕೆಳಗಡೆ ಬರ್ತಾನೆ, ರೌಂಡ್ ನಂಬರ್ಗೆ ಇಲ್ಲೆಲ್ಲೋ ಕ್ಲೋಸ್ ಆಗೋ ಚಾನ್ಸ್ ಇದೆ. ಓಕೆ, ಕೆಳಗಡೆ ಹೋಗ್ಲೇ ಹೋಗ್ಲೇಬೋದು ಅಥವಾ ಪುಟ್ಟ ತಗೊಂಡ್ರೆ ಉತ್ತಮನ ಅಂತ ನೋಡಿದ್ರು ಕೂಡ ಈಸಿ ಇಲ್ಲ ಸರ್. ಸಿಯರ್ ಸಪೋರ್ಟ್ ಯಾವ್ದಪ್ಪ ಸಪೋರ್ಟ್ ಇದು ಸರ್? ಅರ್ಲಿಯರ್ ಸಪೋರ್ಟ್ ಮಾರ್ಕೆಟ್ ಇಲ್ಲ ನೋಡ್ಕೊಳ್ಳಿ ಸರ್. ಅರ್ಲಿಯರ್ ರಿಜೆಕ್ಷನ್ ಇತ್ತು, ಅದನ್ನ ಬೌನ್ಸ್ ಮಾಡಿ ಇಲ್ಲಿಂದ ಹೋಗಿದ್ದಾನೆ. ಸೊ ಹತ್ರ ಹತ್ರ forty seven nine hundred open ಆದ್ರೂ ಕೂಡ ಮ್ಯಾಕ್ಸಿಮಮ್ ಟಾರ್ಗೆಟ್ ಎಷ್ಟು ಮಾಡ್ತೀರಿ? Hundred points. ಅದರೊಳಗೂ ಮಾರ್ಕೆಟ್ ಸ್ಲೋಲಿ ಓಡೋದ ಅಂದ್ರೆ ತೀಟಾ ಡಿಕೆ ಅಂತ ನೀವು ಇದ್ದದ್ದು ದುಡ್ಡು ಆಗೋದಿಲ್ಲ. Why can't you try here? Don't trick like that positions. Market ನಲ್ಲಿ ಆಪ್ಷನ್ ಸೆಲ್ಲಿಂಗ್ ದಲ್ಲಿ ಜನ ದುಡ್ಡು ಮಾಡ್ತಾ ಇದ್ರೆ ಒಂದಿಟ್ಟು ರ್ಯಾಲಿ ಆಗಿದೆ, ಬೇಸ್ ಕ್ರಿಯೇಟ್ ಆಗ್ತದೆ, ಎಲೆಕ್ಷನ್ಸ್ ಏನು ಕ್ಲೌಡ್ ಇದೆ ಎಲ್ಲ ಕ್ಲಿಯರ್ ಅಪ್ ಆಗಲಿ, ಆಮೇಲೆ ನಿಮ್ಗೊಂದು ಕ್ಲಿಯರ್ ಅಪ್ ಸೈಡ್ ಅಥವಾ ಕ್ಲಿಯರ್ ಡೌನ್ ಸೈಡ್ ಸಿಗೋ ಚಾನ್ಸ್ ಹೆವಿ ಇದೆ. ಸೊ ಇಲ್ಲಿ ಗ್ಯಾಪ್ ಡೌನ್ ಅಥವಾ ನೆಗೆಟಿವ್ ಓಪನ್ ಆದ್ರೆ ಕಷ್ಟ ಇದೆ ಅಂತ ಅನಿಸ್ತಾ ಇದೆ. Though on the same time forty eight thousand two fifty ಮೇಲ್ಗಡೆ ಹೋದ್ರೆ ಸೊ ಈಸಿಯೆಸ್ಟ್ ಇದೆ target forty eight five hundred ಮಾಡ್ಲಿಕ್ಕೆ. So one of the easiest ಇದು ಇದೊಂದೇ ಇದೆ. ಬಟ್ ಈ ಎಲ್ಲ ಲೊಕೇಶನ್ಸ್ಗಳು ನಿಮಗೆ ಕಷ್ಟ ಸಾಧ್ಯ ಅಂತ ಅನಿಸ್ತದೆ. Okay, in case boundary trade ಮಾಡೋ ಎಕ್ಸ್ಪರ್ಟ್ ಇದ್ರೆ you can do the scalp trades. But ಇಲ್ಲಿ ಒಂದ್ಸಲ ತಗೊಂಡು ಕಂಟಿನ್ಯೂಸ್ಲಿ ಬಿಗ್ ಕ್ವಾಂಟಿಟಿ ಅಥವಾ ಬಿಗ್ ಪಾಯಿಂಟ್ಸ್ ಗಳನ್ನ ಟ್ರೇಡ್ ಮಾಡ್ಲಿಕ್ಕೆ ಕಷ್ಟ ಇದೆ. ಸೊ ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಮೇಜರ್ಲಿ ಗೊತ್ತಾಗೋದು ಸಪೋರ್ಟ್ ಎಲ್ಲಿದೆ, ಫೋರ್ಟಿ ಏಟ್ ತೌಸಂಡ್ ಕಾಲ್ ಅಥವಾ ಪುಟ್ ಸೈಡ್ ನೋಡ್ಕೊಳ್ಳಿ ಸರ್. ಎರಡು ಕಡೆ ಮೂವತ್ತೇಳು ಅಂಡ್ ಮೂವತ್ತೆರಡು. ಓಕೆ, ಇವ್ರು ಮೇಜರ್ಲಿ ಯಾರು ಇರ್ಬೋದಪ್ಪ ಅಂದ್ರೆ ಇವರು ಸ್ಟ್ರಾಡಲ್ ಜನ. ಓಕೆ, ನೂರ ನಲ್ವತ್ತು ಎರಡ್ ನೂರ ಹದಿನೈದು ಅಂತ ತಿಳ್ಕೊಂಡ್ರೆ ಸರ್ ಅರೌಂಡ್ ಅರೌಂಡ್ ನಾಲ್ಕುನೂರು ಪಾಯಿಂಟ್ ಬರುತ್ತೆ. ಫೋರ್ಟಿ ಏಟ್ ಫೋರ್ ಹಂಡ್ರೆಡ್ ಸಾವಿರ ರೂಪಾಯಿ ಹೋದ್ರು ಕೂಡ, ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ರೂಪಾಯಿ ಹೋದ್ರು ಕೂಡ ಮಾರ್ಕೆಟ್ ಇಂದ ಸ್ಟ್ರಾಡಲ್ ಇಂದ ದುಡ್ಡು ಮಾಡೋರು ಇವರು. ಸೊ ಇವ್ರನ್ನ ಬಿಟ್ಬಿಟ್ರೆ ನಮ್ಗೆ ಹೈಯೆಸ್ಟ್ ಓ I rating ಎಲ್ಲಿ ಕಾಣ್ತಾ ಇದೆ? So forty eight seven thousand eight hundred ಕಾಣ್ತಾ ಇದೆ, ಹದಿನೈದು ಲಕ್ಷ. ಆಮೇಲೆ ಫೋರ್ಟಿ ಸೆವೆನ್ ಸೆವೆನ್ ಹಂಡ್ರೆಡ್ಗೆ ಹದಿನಾಲ್ಕು ಲಕ್ಷ ಕಾಣುತ್ತೆ. ಇಬ್ರು ಹಿಡ್ಕೊಂಡ್ರೆ ಒಂದು ಮೂವತ್ತು ಲಕ್ಷ ಆಗುತ್ತೆ. ಓ ಮಾಲ ಮೇಲ್ಗಡೆ ಹೈಯೆಸ್ಟ್ ಎಲ್ಲಿದೆ sir? Forty eight thousand two hundred highest ಇದೆ, ಮೂವತ್ತು ಲಕ್ಷ ಇದೆ, ಇಪ್ಪತ್ತೆರಡು ಲಕ್ಷ ಇದೆ, ಹತ್ತೊಂಬತ್ತು ಲಕ್ಷ ಇದೆ, ಇಪ್ಪತ್ತೊಂಬತ್ತು ಲಕ್ಷ ಇದೆ. ಸೊ that call rating ಅಂತೂ ಹೆವಿ ಇದೆ. ಓಕೆ, ಈ ಕಡೆ ಪುಟ್ ರೇಟಿಂಗ್ ಕೂಡ ಸ್ವಲ್ಪ ಸೈಜಬಲ್ ಇದೆ. ಸೊ ಇಬ್ರು ಫೈಟ್ ನಲ್ಲಿ ನೋಡಿದ್ರೆ ಮಾರ್ಕೆಟ್ ನಾಳೆ ಫ್ಲಾಟ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಈ ರೀತಿ ಅನಾಲಿಸಿಸ್ ಮಾಡಿ ನಾಳೆ ನೀವು ಪೊಸಿಷನ್ಸ್ ಏನ್ ಮಾಡ್ತೀರಿ, ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಆಗೋದು ಕಂಡ್ರೆ ಸ್ಟ್ರಾಂಗಲ್ ಸ್ಟ್ರಾಂಗಲ್ಗಳನ್ನ ಮಾಡ್ತೀರಿ ಅಥವಾ ಐರನ್ ಕೌಂಟರ್ ಮಾಡಿ ಐರನ್ ಫ್ಲೈ ಮಾಡ್ಕೊಳ್ತೀರಿ. Let's go to the Fin Nifty here. Fin Nifty quick and easy sir. ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ದು ಏನಪ್ಪಾ ಅಂದ್ರೆ, ಇನ್ ಕೇಸ್ ಮಾರ್ಕೆಟ್ ನಿಮಗೆ twenty one thousand okay five hundred twenty five ಮೇಲೆಗಡೆ ನಿಂತ್ಕೊಂಡ್ರೆ ಒಂದು twenty one six hundred maximum target ಮಾಡ್ಬೋದು, ಅಥವಾ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಹತ್ರ ಹತ್ರ ಸೈಕಾಲಜಿಕಲ್ ನಂಬರ್ ಇರೋದ್ರಿಂದ ಅಲ್ಲೇ ಕ್ಲೋಸ್ ಆಗಬಹುದು ಡಿಸ್ಕಷನ್ ಮಾಡಿದ್ವಿ. So twenty one four forty ಆಸ್ಪಾಸ್ ಮಾರ್ಕೆಟ್ ಕ್ಲೋಸ್ ಆಗಿದೆ. ಸೊ ಹೈಯರ್ ಸೈಡ್ ನಲ್ಲಿ ಪ್ರೆಷರ್ ಇದೆ. ಓಕೆ, ಒಂದ್ ಆಂಗಲ್ ಗೊತ್ತಾಗಿದೆ. ಸೊ ಇದನ್ನ ಸ್ವಿಚ್ ಮಾಡ್ರಿ ಥರ್ಟಿ ಮಿನಿಟ್ಸ್ಗೆ. ಇಲ್ಲೂ ಕೂಡ ಮೇಜರ್ ರೆಸಿಸ್ಟೆನ್ಸ್ ಕಾಣೋದು ಲೆವೆಲ್ ಯಾವ್ದಪ್ಪ ಅಂದ್ರೆ, ಒಂದು ನೀವು ಏನು ಮಾಡೋದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಅಡ್ಜಸ್ಟ್ ಮಾಡ್ಕೊಂಡ್ರೆ ಒಂದಂತೂ ಈಸಿಲಿ ಗೊತ್ತಾಗುತ್ತೆ ಸರ್. ಮಾರ್ಕೆಟ್ ರೇಂಜ್ ಏನಿದೆ ಟ್ವೆಂಟಿ ಒನ್ ಫೋರ್ ಹಂಡ್ರೆಡ್ ಹಿಡಿದು ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಒಳಗಡೆ ಮಾರ್ಕೆಟ್ ಏನಾಗ್ತದೆ ನಿಂತ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಸೊ ಒಂದಂತೂ ಕ್ಲಿಯರ್ ಆಗ್ತದೆ. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಒಂದ್ ಕಡೆ ಏನಾದ್ರು ಕ್ಲಿಯರ್ ಬ್ರೇಕ್ಔಟ್ ಸಿಗ್ತದೆ, ಕ್ಲೀನ್ ಕ್ಯಾಂಡಲ್ ಸಿಗ್ತಾ ಇದ್ರೆ twenty one five hundred twenty ಮೇಲ್ಗಡೆ ಸರ್ ನಿಮ್ಮ first target twenty one thousand six hundred, ಇದನ್ನು ದಾಟಿದ್ರೆ twenty one thousand seven fifty ಡನ್ನ. Okay, ಇಲ್ಲ ಮಾರ್ಕೆಟ್ ನಲ್ಲಿ ನಿಮಗೆ ಇದೇ ರೇಂಜ್ ಒಳಗೆ ಇದ್ರಪ್ಪ twenty one four forty, twenty one four thirty, five hundred ಒಳಗಡೆ ಇದ್ರೆ ಮೇಜರ್ ಮಾರ್ಕೆಟ್ ನಿಮಗೆ ಮತ್ತೆ ಸೈಡ್ ವೇಸ್ ಆಕ್ಷನ್ ಶುರು ಮಾಡುತ್ತೆ. ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾನೆ. End of the day market ನಲ್ಲಿ ಏನೂ ಆಪ್ಷನ್ ಬೈಯಿಂಗ್ ದುಡ್ಡು ಆಗುದಿಲ್ಲ.
ಓಕೆ, ಕೆಳಗಡೆ ಬ್ರೇಕ್ ಡೌನ್ ಆಗ್ಬೋದಾ ಅಂದ್ರೆ sir you can see this one, gap down ಆದ್ರೂ ಕೂಡ ಮೇಲ್ಗಡೆ ತಗೊಂಡೋಗಿದೆ ಅಂದ್ರೆ ಆಬ್ವಿಯಸ್ಲಿ ಬೈಯರ್ ಇದ್ದಾರೆ. ಓಕೆ, ಬ್ರೇಕ್ ಡೌನ್ ಆದರೆ ಕೂಡ ಮಾರ್ಕೆಟ್ ನಲ್ಲಿ ಸೈಡ್ ವೇಸ್ ನೆಗೆಟಿವ್ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಿ. ಹ್ಯೂಜ್ ಕ್ವಾಂಟಿಟಿ ಆಪ್ಷನ್ಸ್ ಪೊಸಿಷನ್ಸ್ ಮಾಡೋದು ಕಡಿಮೆ ಮಾಡ್ಕೊಳ್ರಿ. ಓಕೆ, ಇಲ್ಲಿ ಮಾಡ್ಬೋದಾ? ಎಸ್ ಸರ್, ಸೈಜಬಲಿ ನೀವೇನ್ ಮಾಡ್ತೀರಿ, ಇನ್ ಕೇಸ್ ನೂರು ರೂಪಾಯಿ ಹಾಕುವ ಲೆಕ್ಕದಲ್ಲಿ ಇನ್ ಕೇಸ್ ನೀವು ತರ್ಟಿ ಪರ್ಸೆಂಟ್ ಹಾಕಿದ್ರು okay sir, because market conclusively ಮೇಲ್ಗಡೆ ಅಥವಾ ಕೆಳಗಡೆ ಹೋಗ್ಲಿಕ್ಕೆ ಯಾವುದೇ ರೀತಿ ಪ್ರಯತ್ನಗಳನ್ನ ತೋರಿಸ್ತಾ ಇಲ್ಲ ಸದ್ಯದ ಮಟ್ಟಿಗೆ. ಸೊ ಈ ರೀತಿ ನೀವು ಗ್ಯಾಪ್ ಅಪ್ ಅಥವಾ ಗ್ಯಾಪ್ ಡೌನ್ ಗಳನ್ನ ನೀಟಾಗಿ ಅಥವಾ ಫ್ಲಾಟ್ಸ್ ಗಳನ್ನ ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಎನಿವೆ, ಇದ್ರೊಳಗೆ ನಾವು ಏನೇನು ಚೇಂಜಸ್ ಇರುತ್ತೆ ಆಬ್ವಿಯಸ್ಲಿ ಇವತ್ತಿದ್ದು ಆಪ್ಷನ್ ಆಪ್ಷನ್ ಚೇಂಜ್ ನೋಡಿ ಉಪಯೋಗ ಇಲ್ಲ, because ಇವತ್ತು ಇದ್ರದ್ದು ಎಕ್ಸ್ಪೈರ್ ಆಗಿದೆ. ಏನಾದ್ರೂ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತಿರ್ತೀನಿ. ಇಲ್ಲ ಮಾರ್ಕೆಟ್ ಸೈಡ್ವೇಸ್ ಆಕ್ಷನ್ ಇದೆ, ಓಕೆ ನಮ್ ಪ್ಲಾನ್ ಒಳಗಡೆ ಇದೆ ಅಂದ್ರೆ ಅದನ್ನ ಅಪ್ಡೇಟ್ ಮಾಡಿರುವುದಿಲ್ಲ. ಓಕೆ, ಎನಿವೆ ರೆಗ್ಯುಲರ್ ಕ್ಲಾಸಸ್ ನ ಮೇ ಟ್ವೆಂಟಿ ಏಟ್ ಇಂದ ಶುರು ಮಾಡ್ಬೇಕಂತ ಮಾಡಿದ್ವಿ. ಅದನ್ನ ನಾವೇನ್ ಮಾಡಿದ್ವಿ ಅಂದ್ರೆ ಜೂನ್ ಒಂದರಿಂದ ವೀಕೆಂಡ್ ಕ್ಲಾಸ್ ಮಾಡ್ಬೇಕಂತ ಶುರು ಮಾಡಿದ್ವಿ. Because expectation ಜನರು ಜಾಸ್ತಿ ಇದೆ, ನಾವು ವೀಕೆಂಡ್ ಕ್ಲಾಸ್ ಅನ್ನೇ ಶುರು ಮಾಡ್ಬೇಕಂತೇಳಿ. ಸೊ that weekend class ಇಂದ ಜಾಸ್ತಿ ಜನರಿಗೆ ನಿಮಗೆ ಈವನ್ ವರ್ಕಿಂಗ್ ಪರ್ಸನ್ಸ್ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳಿ ವೀಕೆಂಡ್ ಕ್ಲಾಸಸ್ ನ ಮೇಂಟೈನ್ ಮಾಡ್ತೀವಿ. ಅದ್ರ ಬಗ್ಗೆ ಡೀಟೇಲ್ಸ್ ನೆಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಮೇಂಟೈನ್ ಮಾಡಿದೀವಿ. ಅದ್ರ ಜೊತೆಗೆ ಆಲ್ರೆಡಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೀವಿ. ಓಕೆ, ವೀಕೆಂಡ್ ಕ್ಲಾಸಸ್ ನ ಯಾವ ರೀತಿ ಕಂಡಕ್ಟ್ ಮಾಡ್ತೀವಿ, ಫೀ ಸ್ಟ್ರಕ್ಚರ್ ಏನಿದೆ ಅಂತ ಕಂಡಕ್ಟ್ ಮಾಡಿದ್ದು ಕೂಡ ಹಾಕಿದ್ದೀನಿ. ಓಕೆ, ನಿಮ್ಗೆ ಏನಾದ್ರು ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ಸ್ ಗಳಿದ್ರೆ ಏನ್ ಮಾಡ್ತೀರಿ, ಕಮೆಂಟ್ ಹಾಕ್ತೀರಿ, ಅಲ್ಲ ಅಂದ್ರೆ ಟೆಲಿಗ್ರಾಮ್ ಮೂಲಕ ಅಥವಾ ವಾಟ್ಸ್ಆಪ್ ಮೂಲಕ ಕ್ವೆಶನ್ಸ್ ಮಾಡ್ಕೋತೀರಿ, ಇಲ್ಲಾಂದ್ರೆ ಫೋನ್ ಹಚ್ಚಿ ಕೂಡ ಕ್ಲಾರಿಫೈ ಮಾಡ್ಕೊಳ್ತೀರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.